ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಗರ್ಭಧಾರಣೆಯ ಸಮಯದಲ್ಲಿ ಸಣ್ಣ ತಪ್ಪು ಕೂಡ ತಾಯಿ ಮತ್ತು ಮಗುವಿನ ಆರೋಗ್ಯಕ್ಕೆ ದೊಡ್ಡ ಸಮಸ್ಯೆ ತರಬಹುದು. ಹಾಗಾಗಿ ಬಹುತೇಕ ಗರ್ಭಿಣಿಯರು ತಿಳಿಯದೇ ಮಾಡ್ತಿರೋ 6 ದೊಡ್ಡ ತಪ್ಪುಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದು, ಹಸಿವು ಇಲ್ಲ ಅಂದರೆ ಊಟ ಬಿಡೋದು. ಹೌದು, ಬಹಳ ಜನರಿಗೆ ಹಸಿವೇ ಇಲ್ಲ ಅಂತ ಊಟ ಬಿಡೋ ಅಭ್ಯಾಸ ಇರುತ್ತೆ. ಆದರೆ ಗರ್ಭಾವಸ್ಥೆಯಲ್ಲಿ ಇದು ತುಂಬಾ ತಪ್ಪು. ಹಸಿವು ಕಡಿಮೆ ಇದ್ದರೂ ಸ್ವಲ್ಪ ಸ್ವಲ್ಪವಾಗಿ ಪೌಷ್ಟಿಕ ಆಹಾರವನ್ನು ಸೇವಿಸಬೇಕು. ಎರಡನೇದು, ನೀರು ಕುಡಿಯೋದನ್ನು ನಿರ್ಲಕ್ಷ್ಯ ಮಾಡಲೇಬಾರ್ದು. ನೀರಿನ ಕೊರತೆಯಿಂದ ಯೂರಿನ್ ಇನ್ಫೆಕ್ಷನ್, ದೌರ್ಬಲ್ಯ ಹಾಗೂ ತಲೆ ಸುತ್ತು ಬರಬಹುದು. ಇದು ಮಗುವಿನ ಬೆಳವಣಿಗೆಯ ಮೇಲೂ ಕೂಡ ಪರಿಣಾಮವನ್ನು ಬೀರುತ್ತೆ. ಆದ್ದರಿಂದ ನೀರು ಕುಡಿಯೋದನ್ನು ರೂಟೀನ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ಮೂರನೇದು ತುಂಬ ಮುಖ್ಯವಾದ್ದು, ಹೆಚ್ಚು ಮೊಬೈಲ್ ಮತ್ತು TV ಬಳಕೆ ಮಾಡೋದು. ಹೌದು, ಗರ್ಭಿಣಿಯರು ಹೆಚ್ಚು ಸಮಯ ಮೊಬೈಲ್ ಅಥವಾ TV ಮುಂದೆ ಕೂತಿರೋದ್ರಿಂದ ಮಾನಸಿಕ ಒತ್ತಡ, ನಿದ್ರಾ ಸಮಸ್ಯೆ ಬರುತ್ತೆ. ಇದು ನೇರವಾಗಿ ಮಗುವಿನ ಮೇಲೆ ಪರಿಣಾಮವನ್ನು ಬೀರುತ್ತೆ. ಇನ್ನು ನಾಲ್ಕನೇದು ಅಂದರೆ, ನೋವು ಬಂದರೆ ಲೈಟ್ ಅಂತ ನಿರ್ಲಕ್ಷ್ಯ ಮಾಡೋದು. ಕೆಲವರು ಹೊಟ್ಟೆ ನೋವು, ಬೆನ್ನು ನೋವು, ಕಾಲು ಊತ ಬಂದ್ರೂ ಕೂಡ ಸಾಮಾನ್ಯ ಅಂತ ಬಿಟ್ಬಿಡ್ತಾರೆ. ಆದರೆ ಕೆಲವು ಲಕ್ಷಣಗಳು ಗಂಭೀರವಾಗಿರಬಹುದು. ತಕ್ಷಣ ಡಾಕ್ಟರ್ಗೆ ತೋರಿಸೋದು ಸುರಕ್ಷಿತ. ಮತ್ತು ಐದನೇದು, ವಿಶ್ರಾಂತಿ ಇಲ್ಲದೆ ನಿರಂತರವಾಗಿ ಗರ್ಭಿಣಿಯರ ಕೆಲಸ. ಮನೆಯ ಕೆಲಸ, ಹೊರಗಿನ ಕೆಲಸ ಎಲ್ಲವನ್ನು ತಾವೇ ಮಾಡಬೇಕು ಅನ್ನೋದು ತಪ್ಪು. ಈ ಸಮಯದಲ್ಲಿ ದೇಹಕ್ಕೆ ವಿಶ್ರಾಂತಿ ಬಹಳನೇ ಮುಖ್ಯ. ಅವಶ್ಯಕತೆ ಇದ್ದರೆ ಸಹಾಯ ಕೇಳೋದ್ರಲ್ಲೂ ಏನೂ ತಪ್ಪಿಲ್ಲ. ಇನ್ನು ಕೊನೆಯದಾಗಿ ಆರನೇದು, ಡಾಕ್ಟರ್ ಸಲಹೆ ಇಲ್ಲದೆ ಮನೆ ಔಷಧವನ್ನು ತೆಗೆದುಕೊಳ್ಳೋದು. ಯಾರೋ ಹೇಳಿದರೆ ಅಥವಾ ಯೂಟ್ಯೂಬ್ ನೋಡಿ ಔಷಧ ಸೇವಿಸೋದು ಅಪಾಯಕಾರಿ. ಪ್ರತಿ ಗರ್ಭಧಾರಣೆಯೂ ವಿಭಿನ್ನ. ಔಷಧ ಯಾವುದು ಬೇಕು ಅನ್ನೋದು ಡಾಕ್ಟರ್ ಮಾತ್ರ ತೀರ್ಮಾನಿಸಬೇಕು. ಗರ್ಭಧಾರಣೆ ಜೀವನದ ಅತ್ಯಂತ ಸೂಕ್ಷ್ಮ ಹಂತ. ಈ ಸಮಯದಲ್ಲಿ ಜಾಗರೂಕತೆ ಮತ್ತು ಸರಿಯಾದ ಮಾಹಿತಿ ತುಂಬಾ ಅಗತ್ಯ. ಈ ತಪ್ಪುಗಳನ್ನು ತಪ್ಪಿಸಿ ಸುರಕ್ಷಿತ ಮತ್ತು ಆರೋಗ್ಯಕರ ಗರ್ಭಧಾರಣೆಯನ್ನು ಅನುಭವಿಸಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬ ಗರ್ಭಿಣಿಯರಿಗೆ ಅವ್ರ ಜೊತೆಯಲ್ಲಿ ಶೇರ್ ಮಾಡಿ ಮತ್ತು ಕನ್ನಡ ಆರೋಗ್ಯಕರ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.